ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ತಮಾಷೆ ಅನ್ನೋದು ತಮಾಷೆಯಾಗಿದ್ರೆ ಚಂದ, ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಅದು ಅತಿಯಾದ್ರೆ ತಮಾಷೆ ಅನ್ನೋದು ಅಮಾವಾಸ್ಯೆ ಆಗುತ್ತೆ ಅಂತಾರೆ. ದೊಡ್ಡವರು ಯಾವಾಗ್ಲೂ ಒಂದು ಗಾದೆ ಮಾತು ಹೇಳ್ತಾ ಇರ್ತಾರೆ, ಅತಿಯಾದ್ರೆ ಅಮೃತಾನು ವಿಷ ಆಗುತ್ತೆ ಅಂತ. ಅಂತಹದ್ರಲ್ಲಿ ಮಾಡೋ ಕಾಮಿಡಿ ಅತಿಯಾದ್ರೆ ಪಿತ್ತ ನೆತ್ತಿಗೇರದೆ ಇರುತ್ತಾ ಹೇಳಿ? ಗಿಲ್ಲಿ ಇಷ್ಟು ದಿನ ಮಾಡಿದೆಲ್ಲ ಸೈ ಅಂತಿದ್ರು. ಗಿಲ್ಲಿ ಕಾಮಿಡಿಗೆ ಎಲ್ರೂ ಬಿದ್ದು ಬಿದ್ದು ನಗ್ತಾ ಇದ್ರು. ಆದ್ರೆ ಅದಕ್ಕೂ ಒಂದು ಲಿಮಿಟ್ ಇರುತ್ತೆ. ಇಷ್ಟು ದಿನ ಅಶ್ವಿನಿ ಗೌಡ ಹೇಳ್ಕೊಂಡ್ ಬಂದಿದ್ದೇ ಬಂದಿದ್ದು. ಗಿಲ್ಲಿ ಪ್ರಕಾರ ಬಿಗ್ ಬಾಸ್ ಆಟ ಅಂದ್ರೆ ಕಾಮಿಡಿ ಮಾಡ್ಕೊಂಡು ಇನ್ನೊಬ್ಬರ ಕಾಲೆಳೆಯೋದು, ಈತನ ಬಗ್ಗೆ ಯಾರಾದ್ರೂ ಮಾತನಾಡಿದ್ರೆ ತೇಜೋವಧೆ ಮಾಡೋದು, ಮಾತಲ್ಲಿ ನಾನೇ ವೀರ ನಾನೇ ಶೂರ ಅನ್ಕೊಂಡಿರೋ ಗಿಲ್ಲಿ ಬಿಗ್ ಬಾಸ್ ಸೀಸನ್ 12ರ ಸ್ವಯಂ ಘೋಷಿತ ವಿನ್ನರ್ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಡ್ತಾ ಇದ್ದಾರೆ ಬಿಡಿ. ಇದರಲ್ಲಿ ತಪ್ಪೇನೂ ಇಲ್ಲ. ಯಾಕಂದ್ರೆ ಸದ್ಯದ ಮಟ್ಟಿಗೆ ಬಿಗ್ ಬಾಸ್ ಮನೆಯಲ್ಲಿರೋ ಯಾವ ಸ್ಪರ್ಧಿಯೂ ಕೂಡ ಗಿಲ್ಲಿ ಲೆವೆಲ್ಗೆ ಸರಿಸಮ ಆಗ್ತಾ ಇಲ್ಲ. ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಇರೋ ಕಂಟೆಸ್ಟೆಂಟ್ಗಳೇ ಜಾಸ್ತಿ. ಅಶ್ವಿನಿ ಹಾಗೂ ಜಾಹ್ನವಿ ಠಕ್ಕರ್ ಕೊಡ್ತಾರೆ, ಅಷ್ಟೇ ಬೇಗ ತಮ್ಮ ಆಟವನ್ನ ತಾವೇ ಹಾಳು ಮಾಡ್ಕೊಳ್ತಾರೆ. ಹೀಗಾಗಿ ಈ ಬಾರಿಯ ಇಡೀ ಸೀಸನ್ ಬರೀ ಗಲಾಟೆಯಲ್ಲೇ ಮುಳುಗ್ ಹೋಗಿದೆ. ಬಿಗ್ ಬಾಸ್ ನೋಡೋರಿಗೂ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತಾ ಇದೆ. ಮಕ್ಕಳ ಮುಂದೆ ಇಂತಹದೊಂದು ಕಾರ್ಯಕ್ರಮ ಹಾಕೋದಿಕ್ಕೂ ಮನ್ಸು ಬರ್ತಾ ಇಲ್ಲ. ಇಂಥ ಗಲಾಟೆ ಪ್ರವೃತ್ತಿಯ ಕಾರ್ಯಕ್ರಮಗಳು ಬೇಕಾ ಅನ್ನೋ ಮಟ್ಟಿಗೆ ಬಂದಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ನೋಡೋ ವೀಕ್ಷಕರನ್ನ ಸ್ವಲ್ಪ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಿರೋದು ಅಂದ್ರೆ ಅದು ಗಿಲ್ಲಿ ನಟ ಮಾತ್ರ. ಆದ್ರೆ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಬಿಗ್ ಬಾಸ್ ಟಾಸ್ಕ್ ಕೊಟ್ರು ಅಲ್ಲೂ ನನ್ನದೇ ಏನೋ ಒಂದು ಇರಬೇಕು, ಎಲ್ಲ ಕಡೆ ನನಗೆ ಫೂಟೇಜ್ ಸಿಗಬೇಕು, ಇಡೀ ದಿನದ ಎಪಿಸೋಡ್ನಲ್ಲಿ ಹೆಚ್ಚಾಗಿ ನಾನೇ ಕಾಣಿಸ್ಕೊಳ್ಬೇಕು ಅನ್ನೋ ಹಪಹಪಿ ಗಿಲ್ಲಿಗೆ ಸಿಕ್ಕಾಪಟ್ಟೆ ಇದೆ. ಇಡೀ ಮನೆ ಸುಮ್ನಿರು ಅಂತ ಹೇಳಿದ್ರು ಕೇಳಲ್ಲ ಅಂದ್ರೆ ಏನ್ ಹೇಳಬೇಕು ಹೇಳಿ? ಇಲ್ಲಿ ಎಲ್ರೂ ಕೂಡ ಬಿಗ್ ಬಾಸ್ ಆಟವನ್ನೇ ಆಡೋದಕ್ ಬಂದಿರೋದು. ಎಲ್ರದ್ದು ಒಂದು ರೂಲ್ಸ್ ಆದ್ರೆ ನನ್ನದೇ ಒಂದು ರೂಲ್ಸ್ ಅನ್ನೋದಿಕ್ಕಾಗುತ್ತಾ? ಬಿಗ್ ಬಾಸ್ ಯಾವುದೇ ಟಾಸ್ಕ್ ಕೊಟ್ರು ವೈಯಕ್ತಿಕ ಟಾಸ್ಕ್ ಕೊಡಲ್ಲ, ಟೀಮ್ ಆಗಿ ಆಡಿ ಅಂತ ಕೊಡ್ತಾರೆ. ಅಲ್ಲೂ ತಮಾಷೆಯೇ ಆದ್ರೆ ಹೇಗ್ ಹೇಳಿ? ಇದೆಲ್ಲವನ್ನ ಒಂದು ಸೈಡ್ ಗಿಡೋಣ. ಆದ್ರೆ ಉಗ್ರಂ ಮಂಜು ವಿಷಯದಲ್ಲಿ ಗಿಲ್ಲಿ ಮಾತನಾಡಿದ್ದು ಅಕ್ಷಮ್ಯ ಅಪರಾಧ. ಬಿಗ್ ಬಾಸ್ ಮನೆಗ್ ಬಂದಿರೋ ಹಳೇ ಸ್ಪರ್ಧಿಗಳ ಬಗ್ಗೆ ಗಿಲ್ಲಿ ಆಡ್ತಾ ಇರೋ ಮಾತುಗಳು ಸಿಕ್ಕಾಪಟ್ಟೆ ಕೆರಳಿಸಿದೆ. ಇನ್ನೊಬ್ಬರನ್ನ ಕಾಲೆಳಿಬೇಕು, ನಾನ್ ಮಾತನಾಡಿದ್ರೆ ಎಲ್ರೂ ನಗ್ತಾರೆ ಅನ್ನೋ ಬರದಲ್ಲಿ ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಇದ್ರ ಎಫೆಕ್ಟೆ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಹೈಡ್ರಾಮಾ ಸೃಷ್ಟಿಯಾಗುವಂತೆ ಮಾಡಿರೋದು. ಕಿಚ್ಚ ಸುದೀಪ್ ಕೂಡ ಮಧ್ಯಪ್ರವೇಶಿಸಿರೋದು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.
ಆತ್ಮೀಯರೇ, ಬಿಗ್ ಬಾಸ್ ಮನೆಗೆ ಸೀಸನ್ 11ರ ಸ್ಪರ್ಧಿಗಳು ಆಗಮಿಸಿದ್ದಾರೆ. ಹಳೆ ಸ್ಪರ್ಧಿಗಳು ಆಗಮಿಸಿದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ಏನೂ ಕೊರತೆ ಆಗದಂತೆ ನೋಡ್ಕೋಬೇಕು ಅಂತ ಬಿಗ್ ಬಾಸೇ ಹೇಳಿದೆ. ಇದಕ್ಕಾಗಿಯೇ ಒಂಥರ ಹೋಟೆಲ್ ರೀತಿ ಬಿಗ್ ಬಾಸ್ ಮನೆಯನ್ನ ಸೆಟಪ್ ಮಾಡಿದ್ದಾರೆ. ಕಳೆದ 2-3 ಸೀಸನ್ನಿಂದ ಇಂಥ ಟಾಸ್ಕ್ ನಡೀತಾನೇ ಇದೆ. ಪ್ರತಿ ಸೀಸನ್ನಲ್ಲೂ ಎಲ್ಲಾ ಸ್ಪರ್ಧಿಗಳು ಅತ್ಯದ್ಭುತವಾಗಿ ನಡೆಸಿಕೊಡ್ತಾ ಇದ್ರು. ಹಳೆ ಸ್ಪರ್ಧಿಗಳನ್ನ ತಮ್ಮ ಗೆಸ್ಟ್ಗಳು ಅಂತ ತುಂಬಾ ಗೌರವದಿಂದ ನೋಡ್ಕೊಳ್ತಿದ್ರು. ಆದ್ರೆ ಈ ಬಾರಿ ಗಿಲ್ಲಿ ಮಾಡ್ತಿರೋದು ನಿಜಕ್ಕೂ ಅತಿರೇಕ ಅನ್ಸುತ್ತೆ. ಒಂದು ಕ್ಷಣ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬದವರು ಒಂದು ಹೋಟೆಲ್ಗೆ ಹೋಗಿರ್ತಾರೆ ಅಂದ್ಕೊಳ್ಳೋಣ. ಅಲ್ಲಿ ನಿಮ್ಮ ಮದುವೆ ಬಗ್ಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಪ್ರಸ್ತಾಪ ಮಾಡಿ ನಿಮ್ಮ ಮದುವೆಯ ಖುಷಿಯನ್ನ ಎಲ್ಲರ ಮುಂದೆ ಶೇರ್ ಮಾಡಿದಾಗ ಅಲ್ಲಿದ್ದ ವೈಟರ್ ಒಬ್ಬ ನಿಮ್ದು ಎರಡನೇ ಮದುವೆನಾ ಮೂರನೇ ಮದುವೆನಾ ಅಂದ್ರೆ ಹೇಗಿರುತ್ತೆ ಹೇಳಿ? ಕಪಾಳಕ್ಕೆರಡು ಹೊಡಿಬೇಕು ಅನ್ಸುತ್ತೆ ತಾನೆ. ನೀವೀಗ ಹೇಳಬಹುದು, ಇದೇನು ಹೋಟೆಲ್ ಅಲ್ವಲ್ಲ ಅಂತ. ಬಿಗ್ ಬಾಸ್ ಕೊಟ್ಟಿರೋದೇ ಹೋಟೆಲ್ ಟಾಸ್ಕ್. ಇಲ್ಲಿ ಹಳೆ ಸ್ಪರ್ಧಿಗಳು ಗೆಸ್ಟ್, ಬಿಗ್ ಬಾಸ್ ಮನೆಯಲ್ಲಿದ್ದವರು ಹೋಟೆಲ್ ಸಿಬ್ಬಂದಿ, ಹಾಗೆ ನಡ್ಕೋಬೇಕು. ಮಂಜುಗೆ ನಿಮಗೆ ಎರಡನೇ ಮದುವೆನಾ ಮೂರನೇ ಮದುವೆನಾ ಅಂದ್ರೆ ಅವರ ಮನಸ್ಸಿಗೆ ಎಷ್ಟು ನೋವಾಗಿರುತ್ತೆ ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ ಅಂದ್ರೆ ಹೇಗೆ ಹೇಳಿ? ಅವರಿಗೂ ಫ್ಯಾಮಿಲಿ ಇದೆ. ಅವರನ್ನ ಮದುವೆ ಆಗೋ ಹೆಣ್ಮಗಳ ಮೇಲೆ ಎಂತ ಪರಿಣಾಮ ಬೀರುತ್ತೆ ಅನ್ನೋದು ಸಣ್ಣ ಪ್ರಜ್ಞೆಯೂ ಬೇಡವಾ? ಗಿಲ್ಲಿಯ ಹುಚ್ಚಾಟ ಇಲ್ಲಿಗೆ ನಿಂತಿಲ್ಲ. ಬಿಗ್ ಬಾಸ್ ಮನೆಗೆ ಬಂದಿರೋ ಅತಿಥಿಗಳು ನಾವು ಮಂಜಣ್ಣನ ಬ್ಯಾಚುಲರ್ ಪಾರ್ಟಿಗೆ ಬಂದಿದ್ದೀವಿ ಅಂತಿದ್ದಂತೆ ಬಿಟ್ಟಿ ತಿನ್ನೋದಿಕ್ ಬಂದಿದ್ದೀರಾ ಅಂತ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ ಪ್ರತಿಯೊಬ್ಬರೂ ಕೂಡ ಬಿಟ್ಟಿ ಊಟವನ್ನೇ ಮಾಡ್ತಿರೋದು. ಇವರೇನು ಮನೆಯಿಂದ ಅಕ್ಕಿ, ಈರುಳ್ಳಿ, ಟೊಮ್ಯಾಟೊ ತರ್ತಿಲ್ಲ ಅಲ್ವಾ? ಗಿಲ್ಲಿ ಅವರ ಈ ಮಾತು ರಜತ್ ಅವರನ್ನ ತುಂಬಾ ಕೆರಳಿಸಿದೆ. ಪದೇ ಪದೇ ಇರಿಟೇಟ್ ಮಾಡ್ತಿರೋ ಗಿಲ್ಲಿ ತಮಗ್ ಕೊಟ್ಟಿರೋ ಟಾಸ್ಕ್ ಅನ್ನೇ ಅರ್ಥ ಮಾಡ್ಕೊಳ್ತಿಲ್ಲ. ತಾನ್ ಹೈಲೈಟ್ ಆಗ್ಬೇಕು, ನನ್ನ ಬಗ್ಗೆಯೇ ಎಲ್ರೂ ಮಾತನಾಡ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ಈತ ಬಿಗ್ ಬಾಸ್ ಮನೆಯ ವಾತಾವರಣವನ್ನೇ ಹಾಳು ಮಾಡ್ತಿದ್ದಾನೆ. ಈ ವಾರ ಅಶ್ವಿನಿ ತುಂಬಾ ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ ಅವ್ರ ಮೇಲೂ ಜಗಳಕ್ ಹೋಗೋದಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ತಾನು ಹೈಲೈಟ್ ಆಗ್ತಾ ಇಲ್ಲ ಅಂತ ಈ ರೀತಿಯ ಕಿರಿಕ್ ಮಾಡ್ತಾ ಇದ್ದಾರೆ. ಹೀಗಾಗಿ ರಾತ್ರೋರಾತ್ರಿ ಬಿಗ್ ಬಾಸ್ ಕೂಡ ಎಚ್ಚರಿಕೆ ಸಂದೇಶ ಕಳಿಸಿದೆ. ನಾಳೆ ಟಾಸ್ಕ್ನಲ್ಲಿ ಇದು ಪ್ರಸಾರ ಆಗಲಿದೆ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಗಿಲ್ಲಿಗೆ ಮಂಗಳಾರತಿ ಆಗೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.